ಈ ವಿಡಿಯೋದಲ್ಲಿ ನಾನು ನಿಮಗೆ ಬಾಳೆಕಾಯಿ ಚಿಪ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಮೊದಲಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಏನಂತ ಹೇಳಿದ್ರೆ, ಸೊ ನೀವು ಈ ಥರ ಬಾಳೆಕಾಯಿ ಇದೆಯಲ್ಲ, ಸೊ ಇದನ್ನು ತಗೋಬೇಕಾಗತ್ತೆ. ಈ ಥರ ನೋಡಿ, ಈ ಥರ ಬಾಳೆಕಾಯಿ, ಕೇರಳ ಬನಾನ ಅಂತ ಹೇಳ್ತಾರಲ್ಲ, ಈ ಬಾಳೆಕಾಯಿನ ಸಿಪ್ಪೆ ತೆಗೆದು, ಕೇರಳ ಬನಾನ ಅನ್ನೋದು ಕಾಯಿ ಆಗಿರಬೇಕು. ಸೊ ಇದನ್ನ ಈ ಕಾಯಿನ ಸಿಪ್ಪೆ ತೆಗೆದು ಸ್ವಲ್ಪ ನೀರಲ್ಲಿ ಹಾಕಿ ಇಟ್ಕೊಂಡಿರ್ಬೇಕು, ಆಯಿತಾ? ಸೊ ಈ ಥರದ ಬಾಳೆಹಣ್ಣ ತಗೊಳ್ಬೇಕು. ತಗೊಂಡು ನಾವೇನು ಮಾಡ್ಬೇಕಂತ ಹೇಳಿದ್ರೆ, ಈ ಥರದೊಂದು ಚಿಪ್ಸ್ ಮಾಡುವಂಥ ಒಂದು ಮೇಕರ್ ಬರುತ್ತೆ, ಅದು ಒಂದು ಬ್ಲೇಡ್ ಥರ ಬರುತ್ತೆ. ಸೊ ಇದನ್ನು ತಗೊಂಡು ನಾವು ಡೈರೆಕ್ಟು ಎಣ್ಣೆಗೆ ಹಾಕೋಬೇಕು. ನೋಡಿ, ಈ ಥರ ಡಿಪ್ ಮಾಡ್ಕೊಳ್ಳೋದು, ಈ ಥರ ಎಣ್ಣೆಲಿ ಡಿಪ್ ಮಾಡಿಕೊಂಡು ಈ ಥರ ಬಿಡೋದು. ಡೈರೆಕ್ಟಾಗಿ ಎಣ್ಣೆಗೆ ಡಿಪ್ ಮಾಡ್ಕೊಂಡು ಬಿಡಬೇಕು. ಆಮೇಲೆ ಒಂದ್ಸತಿ ಸಾಲ್ಟ್ ವಾಟರ್ ಈ ಥರ ನಾವು ಸಾಲ್ಟ್ ವಾಟರ್ ಮಾಡ್ಕೊಂಡಿರಬೇಕು. ಸಾಲ್ಟನ್ನು ಹಾಕಿ ನೀರಿಗೆ ಹಾಕಿ ವಾಟರ್ ಮಾಡ್ಕೋಬೇಕು. ಸೊ ಇದು ಒಂದು ಸ್ಪೂನಷ್ಟು ಇದಕ್ಕೆ ಹಾಕೋಬೇಕು. ನೋಡಿ, ಇವಾಗ ಇದು ಆಲ್ರೆಡಿ ಆಗಿದೆ. ಸೊ ಈ ಯೆಲ್ಲೋ ಕಲರ್ ಬಂದಾಗ ನಾವು ಇದನ್ನು ಎಣ್ಣೆಯಿಂದ ತೆಗಿಬೇಕಾಗತ್ತೆ, ಆಯಿತಾ? ಸೊ ಈಗ ಎಣ್ಣೆನೂ ಯಾವುದೇ ಥರದ ಸೌಂಡ್ ಇಲ್ಲ. ಸೊ ಇದಾಗಿದೆ ಅಂತ ಅರ್ಥ. ಸೊ ಇವಾಗ ಇದನ್ನು ತೆಗೆಯೋಣ.
ಬಿಸಿ ಬಿಸಿ ಬಾಳೆಕಾಯಿ ಚಿಪ್ಸ್ ರೆಡಿಯಾಗಿದೆ. ಇದನ್ನು ಇಲ್ಲಿ ಹಾಕೋಣ. ನೋಡಿ ಗಾಯ್ಸ್, ಬಾಳೆಕಾಯಿ ಚಿಪ್ಸ್ ರೆಡಿ ಆಗಿದೆ. ನಾನು ಇದನ್ನು ಮಾಡೋದು ಹೇಗಂತ ನಿಮಗೆ ತೋರಿಸಿದ್ದೀನಿ. So it's tea time ನಾವು.